ಕೂಡ ನಮ್ಮ ಹೋರಾಟ. ನೀರಿನ ವ್ಯವಸ್ಥೆ ಸಮರ್ಪಕವಾಗಿ ಮಾಡಿ, ಜನರಿಗೆ ಆರೋಗ್ಯ. ಏನ್ ಮಾಡ್ತಾ ಇದ್ದೀರಾ ಅಧಿಕಾರಿಗಳು ನೀವು? ನಗರದಲ್ಲಿ ಸ್ವಚ್ಛತೆ ಇಲ್ಲ.
ನಾಗರಿಕ ಬಂಧುಗಳೇ, ಕೋಟಿಗಟ್ಟಲೆ ದುಡ್ಡನ್ನು
ಇಲ್ಲಿವರೆಗೂ ಹೋರಾಟ. ಬಂಧುಗಳೇ, ಕರ್ನಾಟಕ ರಾಜ್ಯದಲ್ಲಿ ಕಳೆದ 3 ವರ್ಷಗಳಿಂದ ಆ ಒಂದು ಸ್ಕಾಲರ್ಶಿಪ್ ನ ಅನೇಕ ದಿನಗಳಿಂದ ನಾವೆಲ್ಲರೂ ಕೂಡ ಹೋರಾಟ ಮಾಡ್ಕೊಂತ ಬರ್ತಾ ಇದ್ವಿ. ಸ್ಪಂದಿಸ್ತಲ್ಲೇ ಈಗ ಒಂದು 15-20 ದಿನಗಳ ಕೆಳಗಡೆ ಮಾನ್ಯ ನನ್ನ ತಂದೆಯವರಾದಂಥ KS ಈಶ್ವರಪ್ಪನವರ ನೇತೃತ್ವದಲ್ಲಿ ಕಾರ್ಮಿಕ ಇಲಾಖೆಯ ಸಚಿವರಾದಂಥ ಸಂತೋಷ್ ಲಾಡ್ ಅವರಿಗೆ ನಮ್ಮೆಲ್ಲ ನಾಯಕರು ಬೆಂಗಳೂರಿನಲ್ಲಿ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಇನ್ನು ಕೇವಲ 8ರಿಂದ 10 ದಿನಗಳೊಳಗೆ ಕಾರ್ಮಿಕರಿಗೆ ಮತ್ತು ಅವ್ರ ಮಕ್ಕಳಿಗೆ ಏನು ಪೆನ್ಷನ್ ಬರಬೇಕಾಗಿತ್ತು, ಅವರ ಸ್ಕಾಲರ್ಶಿಪ್ ಬರಬೇಕಾಗಿತ್ತು, ಇನ್ನು 10 ದಿನಗಳೊಳಗೆ ನಾವು ಅದನ್ನ ರಿಲೀಸ್ ಮಾಡ್ತೀವಿ ಅಂತ ಮಾನ್ಯ ಸಂತೋಷ್ ಲಾಡ್ ಅವರು ಹೇಳಿದ್ರು. ಆದ್ರೆ ಭೇಟಿ ಮಾಡಿ 15-20 ದಿನ ಆದ್ರೂ ಕೂಡ ಈ ಕ್ಷಣದವರೆಗೂ ಕೂಡ ಯಾವುದೇ ಒಂದು ಸ್ಕಾಲರ್ಶಿಪ್ ಯಾವುದೇ ಒಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬಂದಿಲ್ಲ. ಕೊಟ್ಟಿದ್ದೀವಿ, ನೀವು ಅದನ್ನು ತಡೆದ್ರೆ ಮುಂದಿನ ದಿನಗಳಲ್ಲಿ ಪರಿಣಾಮ ಎದುರಿಸಬೇಕಾಗತ್ತೆ ಅಂತ ನಾವು ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ. ಈ ತಿಂಗಳು 30ನೇ ತಾರೀಕುವರೆಗೂ ನಾವು ನೋಡ್ತೇವೆ. 30ನೇ ತಾರೀಕು ಒಳಗೆ ನೀವು ಯಾವುದು ಮನೆ ಕೊಟ್ಟಿಲ್ಲ ಅಂತ ಆಯ್ತು ಅಂದ್ರೆ ನಿಮ್ಮೆಲ್ಲರ ಸಹಮತ ಇದ್ರೆ, ನೀವೆಲ್ಲರೂ ಕೂಡ ಕೈ ಜೋಡಿಸಿದ್ರೆ ಸೆಪ್ಟೆಂಬರ್ 20ನೇ ತಾರೀಕು ನಾವೆಲ್ಲರೂ ಕೂಡ ಇಲ್ಲೇ ಬಂದು ನಾವು ಧರಣಿ ಕೊಡೋರಿದ್ದೀವಿ. ಅದಕ್ಕೆ ತಾವೆಲ್ಲರೂ ಕೂಡ ಒಪ್ಪಿಗೆ ಸೂಚಿಸ್ತೀರಾ?
ಕಳೆದ 2 ವರ್ಷದಿಂದ ಕೊಟ್ಟಿಲ್ಲ. ಅವ್ರ ಮಕ್ಕಳು ಫೀಸ್ ಹೆಂಗ್ ಕಟ್ಟಬೇಕು, ಶಾಲೆಗೆ ಹೆಂಗ್ ಹೋಗ್ಬೇಕು, ಯೂನಿಫಾರ್ಮ್ ಹೆಂಗ್ ಹಾಕೋಬೇಕು, ಆ ಕಷ್ಟ ಅಧಿಕಾರಿಗಳಿಗೆ ಗೊತ್ತೇ ಆಗ್ತಿಲ್ಲ. ಜೊತೆಗೆ ಕಟ್ಟಡ ಕಾರ್ಮಿಕರ ಮಂಡಳಿಯಿಂದ ಧನ ಸಹಾಯ, ಸಬ್ಸಿಡಿ, ವಿವಿಧ ಯೋಜನೆಗಳು ಯಾವುದೂ ಅನುಷ್ಠಾನ ಆಗ್ತಾ ಇಲ್ಲ. ಹೀಗೆ ಇದೊಂದು ಬಡ ವಿರೋಧಿ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದೀವಿ. ತಕ್ಷಣ ನಮ್ಮ ಎಲ್ಲ ಶಿವಮೊಗ್ಗ ಜಿಲ್ಲೆ 6,000 ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಶಿಷ್ಯ ವೇತನವನ್ನ, ಸ್ಕಾಲರ್ಶಿಪ್ ಅನ್ನ ತಕ್ಷಣ ಬಿಡುಗಡೆ ಮಾಡಬೇಕು ಅಂತೇಳಿ ಈ ಸಭೆಯ ಮೂಲಕ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ.
ಆದ್ಮೇಲೆ ನಿಮಗೆಲ್ಲ ಗೊತ್ತಿದೆ, ಈಗಾಗಲೇ 8 ತಿಂಗಳಾಯ್ತು ನಮ್ಮ ಕಾರ್ಪೊರೇಟರ್ಗಳು ಅವಧಿ ಮುಗಿದು ಈಗ ಅಧಿಕಾರಿಗಳ ಒಂದು ಆಡಳಿತ ನಡೀತಾ ಇದೆ.
ಭಾರತದಲ್ಲಿ ಏನಕ್ಕೆ ಅಂದ್ರೆ ಅಧಿಕಾರ ವಿಕೇಂದ್ರೀಕರಣ ಅಂತ ಹೇಳಿದ್ರೆ ಪ್ರತಿಯೊಂದು ಹಂತದಲ್ಲೂ ಅಧಿಕಾರಿಗಳ ಕೈಯಲ್ಲಿ ಅಧಿಕಾರ ಇರಬಾರ್ದು ಅಂತಾನೆ ಇವತ್ತು ಜನಪ್ರತಿನಿಧಿಗಳನ್ನ ನೇಮಿಸ್ತಾ ಇದ್ದಾರೆ. ಆದ್ರೆ ಇವತ್ತಾಗ್ಲೇ 8 ತಿಂಗಳಾಯ್ತು, ಜಿಲ್ಲಾ ಪಂಚಾಯತ್ TP ಮುಗಿದು ಸುಮಾರು ವರ್ಷಗಳೇ ಆಯ್ತು, BBMP election ಮುಗಿದು ಆಗ್ಲೇ 4-5 ವರ್ಷ ಆಯ್ತು. ಇನ್ನೂ ಕೂಡ ಚುನಾವಣೆ ಮಾಡ್ಬೇಕು ಅಂತ ಹೇಳಿ ಇರ್ತಕ್ಕಂಥ ಸರ್ಕಾರಗಳಿಗೆ ಯಾರಿಗೂ ಕೂಡ ಅನ್ನಿಸ್ತಾ ಇಲ್ಲ. ಏನಕ್ಕೆ ಅನ್ನಿಸ್ತಾ ಇಲ್ಲ ಅಂತ ಹೇಳಿದ್ರೆ ಈ ಸರ್ಕಾರದಲ್ಲಿ ದುಡ್ಡೇ ಇಲ್ಲ. ಯಾಕೆಂತ ಹೇಳಿದ್ರೆ ಎಲೆಕ್ಷನ್ ಮಾಡಿದ್ರೆ ಮತ್ತೆ ಜನಪ್ರತಿನಿಧಿಗಳು ಬರ್ತಾರೆ, ಜನಪ್ರತಿನಿಧಿಗಳು ಬಂದ್ರೆ ವಾರ್ಡ್ಗಳಲ್ಲಿ ಕೆಲಸ ಆಗ್ಬೇಕು ಅಂತ ಅನುದಾನಗಳನ್ನು ಕೇಳ್ತಾರೆ. ಈ ಅನುದಾನಗಳನ್ನು ಕೊಡ್ಬೇಕಾಗತ್ತೆ ಅಂತೇಳಿ ಈ ಸರ್ಕಾರಕ್ಕೆ ಈ ಚುನಾವಣೆ ನಡೆಸುವಂತ ಗೋಜಿಗೆ ಹೋಗ್ತಾ ಇಲ್ಲ. ಹಾಗಾಗಿ ಮಾನ್ಯ ಈಶ್ವರಪ್ಪನವರ ನೇತೃತ್ವದಲ್ಲಿ ಕಳೆದ ತಿಂಗಳು ಇದೇ ರೀತಿಯಾದ ಬೃಹತ್ ಒಂದು ಹೋರಾಟದ ಮೂಲಕ ಚುನಾವಣೆಯನ್ನು ನಡೆಸಬೇಕು ಅಂತ ಹೇಳಿ ಹೋರಾಟವನ್ನು ಮಾಡಿದ್ವಿ.
ಬರಬೇಕಾಗಿತ್ತಂತ ಬಾಕಿಗೋಸ್ಕರ ನಾವು ಬಂದಿದೀವಿ ಅನ್ನೋ ಕೈ ಎತ್ತಿ. ಕಾರ್ಮಿಕರದ್ದು ಕೈ ಬಿಡಿ, ಕೈ ಬಿಡಿ, ಕೈ. ಆಶ್ರಯ ಮನೆಗಳಿಗೋಸ್ಕರ ಬಂದಿದೀವಿ ಅನ್ನೋ ಕೈ ಎತ್ತಿ, ಕೈ ಬಿಡಿ. ಸ್ಲಮ್ಗಳಲ್ಲಿ ನಮ್ಗೆ ಇನ್ನೂ ಹಕ್ಕುಪತ್ರಗಳು ಸಿಕ್ಕಿಲ್ಲ ಅನ್ನೋದು ಉದ್ದೇಶದಲ್ಲಿ ಬಂದಿದ್ದೀರಲ್ಲ, ಕೈ ಎತ್ತಿ, ಕೈ ಎತ್ತಿದೀನಿ. SC ST ಕೊಡ್ಬೇಕಾದಂತ ಅನುದಾನ ಬಂದಿಲ್ಲ ಅನ್ನೋರು ಕೈ ಎತ್ತಬೇಕು, ಕೈ ಎತ್ತಿ, ಕೈ ಬಿಡಿ. ನಾನು ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವರು ಅಧಿಕಾರಿಗಳು ಏನ್ ಉತ್ತರ ಕೊಡ್ತಾರೋ ಉತ್ತರ ಕೊಡ್ಲಿ, ಆಮೇಲೆ ನಾವೇನ್ ಮಾಡ್ಬೇಕು ಅಂತ ನಿಮಗೆ ತಿಳಿಸ್ತೀವಿ. ಮೊದಲನೇದಾಗಿ ಇವತ್ತು ಮನೆ ಆಶ್ರಯ ಮನೆಗೋಸ್ಕರ ಅನೇಕ ವರ್ಷಗಳಿಂದ ಹೋರಾಟಗಳನ್ನ ನಾವು ಮಾಡ್ಕೊಂಡ್ ಬಂದಿದ್ದೀವಿ. ಈಗ 288 ಮನೆ ಮಾತ್ರನ ಹಕ್ಕುಪತ್ರ ಕೊಟ್ಟಿದ್ದೀರಾ, ಅಂದ್ರೆ ಕೀ ಕೊಟ್ಟಿದ್ದೀರಾ. ಇನ್ನ ಉಳಿದಂತ 600 ಮನೆಗಳಿಗೆ ನಾವು ಈ ತಿಂಗಳ ಕೊನೆ ಒಳಗೇನೆ ಕೊಡ್ತೀವಿ ಅಂತ ಹೇಳಿದ್ರಿ, ಹೌದಾ?
ಜುಲೈ 30.
ಜುಲೈ, ಆಗಸ್ಟ್ 30. ಹಾಗಾಗಿ ಆ 600 ಮನೆಗಳನ್ನ ಯಾವತ್ತು ಕೊಡ್ತೀರಿ ಅನ್ನೋದನ್ನ ನೀವ್ ಹೇಳಿ. ನಾನು ಬೇರೆ ಏನು ಒತ್ತಾಯ ಮಾಡಲ್ಲ, ನೀವ್ ಹೇಳಿದ ಪ್ರಕಾರನೇ ನೀವ್ ಹೇಳಿ, ಆ ಪ್ರಕಾರ ನಡ್ಕೋಬೇಕು. ಸರಿನೇನಮ್ಮ? ಅಧಿಕಾರಿಗಳನ್ನ ಅವರೇ ಉತ್ತರ ಕೊಡ್ಲಿ. 600 ಮನೆನ ಅದಕ್ಕೆ ವಿದ್ಯುತ್ತನ್ನ ಸೇರಿ, ಯಾಕಂದ್ರೆ ಪವರ್ ಇಲ್ಲದೆ ನಮಗೆ ಕೊಡ್ತೀನಿ ಅಂತ ಹೇಳ್ತಿದ್ರು, ನಾವು ಬೇಡ ಅಂದಿದ್ದೀವಿ. ವಿದ್ಯುತ್ ಸೇರಿ ನಾವು ಯಾವತ್ತು ಕೊಡ್ತೀವಿ ಅನ್ನೋದನ್ನ ಅವ್ರು ಮುಂಚೆ ಹೇಳ್ಬೇಕು. ಪಾಪ ಮುಂದೆ ಬಾ.
ಎಲ್ರಿಗೂ ನಮಸ್ಕಾರ. ಮಾನ್ಯ ಆಯುಕ್ತರು ಕೋರ್ಟ್ ಸಂಬಂಧ ಬೆಳಗಾವಿಗೆ ಹೋಗಿದ್ದಾರೆ. ಅವ್ರು ಬಂದ ತಕ್ಷಣ ಅವ್ರ ಹತ್ರ ಡಿಸ್ಕಷನ್ ಮಾಡಿ ಈ ಸಾಹೇಬ್ರು ಹೇಳ್ದಾಗೆ 600 ಮನೆಗಳನ್ನ ಶೀಘ್ರದಲ್ಲಿ ನಿಮಗೆ ವಿತರಣೆ ಮಾಡಬೇಕು.
ನೋ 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 ನೋ, ಇಲ್ಲ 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 ಇಲ್ಲ,
ಅವ್ರ ಹತ್ರ
ಇನ್ಸ್ಟಾಲ್ ಮಾಡ್ಬೇಕಿದ್ರೆ ನೀವು ಇವತ್ತು ಮಾಡೋದಲ್ಲ.
ತಡಿ ತಡಿ, ಶೀಘ್ರ ಕೇಳಿ ಕೇಳಿ ಸಾಯ್ತು. ಈ ತಿಂಗಳು ಎಷ್ಟು ಕೊಡ್ತೀರಿ, ಮುಂದಿನ ತಿಂಗಳು ಎಷ್ಟು ಕೊಡ್ತೀರಿ, ಬಾಯ್ಬಿಟ್ಟು ಹೇಳಿ.
ಸರ್, ಅದೇ ಮಾನ್ಯ ಆಯುಕ್ತರು ಬಂದ ತಕ್ಷಣ ಡಿಸ್ಕಷನ್ ಮಾಡಿ ಈ ತಿಂಗಳಲ್ಲಿ ಕೊಡಕ್ಕೆ
ಸ್ವಲ್ಪ ತಡಿ ತಡಿ ತಡಿಮ್ಮ. ಏನಪ್ಪಾ?
ಈ ತಿಂಗಳಲ್ಲಿ ಮಾನ್ಯ ಆಯುಕ್ತರು ಬಂದ ತಕ್ಷಣ ಡಿಸ್ಕಷನ್ ಮಾಡಿ ಅವ್ರ ಮಾರ್ಗದರ್ಶನದಲ್ಲಿ ಯಾವ ಯಾವ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ.
ನೋಡಿ, ನನ್ನ ಹತ್ರ ಈಗ ಒಂದ್ ನಿಮಿಷ ತಡೀರಿ, ಯಾಕೆ ಹಿಂಗ್ ಮಾಡ್ತಿದ್ರಿ? ಈ ತಿಂಗಳು ಕೊನೆ, ಇವತ್ತು ತಾರೀಖು 13, 30ನೇ ತಾರೀಕು ಒಳಗಡೆ 300 ಮನೆ ಅವ್ರು ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಮುಂದಿನ ತಿಂಗಳು 300 ಮನೆ.
ಇದು ಕೊಡ್ಲಿಲ್ಲ ಅಂದ್ರೆ ಕೈ ಎತ್ತಿ, ಆಶ್ರಯ ಮನೆ ಇರೋ ಕೈ ಎತ್ತಿ, ಕೈ ಬಿಡಿ. ಕೊಡ್ಲಿಲ್ಲ ಅಂದ್ರೆ ನಾನು ಬಂದು ಕಮಿಷನ್ ಚೇಂಬರ್ ಮುಂದೆ ಕೂತ್ಕೋತೀನಿ. ನೀವೆಲ್ಲ ಬರಕ್ ತಯಾರಿದ್ದೀರಾ? ಮುಂದಿನ ತಿಂಗಳು 20ನೇ ತಾರೀಕು, ಮುಂದಿನ ತಿಂಗಳು 20ನೇ ತಾರೀಕು. ಇಷ್ಟೇ ಜನ ಅಲ್ಲ, ಇನ್ನು ಬಹಳ ಜನಕ್ಕೆ ಬರ್ಬೇಕಾಗಿದೆ. ಈಗ 300 ಪ್ಲಸ್ ಈ ತಿಂಗಳಲ್ಲಿ, ಮುಂದಿನ ತಿಂಗಳು 300, 600 ಮನೆ ಕೊಡ್ಲಿಲ್ಲ ಅಂತಂದ್ರೆ ನಿಮ್ ಕಮಿಷನರ್ನು ನಿಮ್ಮನ್ನ ರೂಮಲ್ಲೇ ಕೂಡಾಕ್ತಿವಿ, ಬೀಗ ಹಾಕ್ತಿವಿ ಆಮೇಲೆ.
ಭಾರತ್ ಮಾತಾ ಕಿ.
ಕೈ ಬಿಡಿ, ಆಯ್ತಲ್ಲ? ಕಟ್ಟಡ.